ಹಲೋ ನಮಸ್ತೆ, ನಾನು ಶಿಲ್ಪಾ ಸುನೀಲ್. ಲಾಸ್ಟ್ ವಿಡಿಯೋದಲ್ಲಿ ನಾನು ನಮ್ಮ ದೊಡ್ಡಮ್ಮರ ಮನೆಯಲ್ಲೇ ಹಾಲ್ಟಾಗಿದ್ದ ವಿಡಿಯೋನ ಶೇರ್ ಮಾಡಿದ್ದೆ. ಇವಾಗ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಮಂತ್ರಾಲಯಕ್ಕೆ ಹೋಗಬೇಕಾಗಿರೋದಕ್ಕೆ ಕಾರೆಲ್ಲ ವಾಶ್ ಮಾಡಿಕೊಂಡು ಹಾಗೆ ಕಾರ್ನೆಲ್ಲ ಪೂಜೆ ಮಾಡ್ತಾ ಇದ್ದೀವಿ. ನಾವು ಬೆಳಗ್ಗೆ ಬಿಟ್ಟಾಗ 9 ಗಂಟೆ ಏನೋ ಆಗಿತ್ತು, 9, 9:30 ಆಗಿತ್ತು. ರೀಚ್ ಆಗೋಷ್ಟೊತ್ತಿಗೆ 2 ಗಂಟೆ ಆಗಿತ್ತು. ಅದಕ್ಕೋಸ್ಕರ ಅಲ್ಲೇ ಊಟ ಮಾಡಿಕೊಂಡು ನೆಕ್ಸ್ಟು ಡೈರೆಕ್ಟಾಗಿ ದೇವರ ದರ್ಶನ ಮಾಡೋಣ ಅಂತ ಅಂದ್ಕೊಂಡ್ವಿ. ನಾವು ಡೈರೆಕ್ಟಾಗಿ ಪಂಚಮುಖಿ ಆಂಜನೇಯ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೊರಟ್ವಿ ನಾವು. ಪಂಚಮುಖಿ ಆಂಜನೇಯ ದೇವಸ್ಥಾನ ಇದು ಮಂತ್ರಾಲಯದಿಂದ ಒಂದು 20 ಕಿಲೋಮೀಟರ್ ದೂರ ಆಗುತ್ತೆ. ಇದು ತುಂಗಭದ್ರಾ ನದಿಯ ಇನ್ನೊಂದು ದಡದಲ್ಲಿದೆ ಅಂತ ಹೇಳ್ಬೋದು. ಹಾಗೆ ಇದು ಕರ್ನಾಟಕದಲ್ಲಿ ಒಂದು ಶಕ್ತಿಶಾಲಿ ಹಾಗೆ ಪ್ರಮುಖ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇದು ಒಂದು ಅಂತ ಹೇಳ್ಬೋದು. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ 12 ವರ್ಷಗಳ ಕಾಲ ತಪಸ್ಸನ್ನು ಮಾಡಿದರು. ಸ್ವಾಮಿಗಳ ತಪಸ್ಸನ್ನು ಮೆಚ್ಚಿ ಆಂಜನೇಯ ಸ್ವಾಮಿಯು ಇಲ್ಲಿ ವರಾಹ, ಗರುಡ, ನರಸಿಂಹ, ಹಯಗ್ರೀವ ಹಾಗೂ ಹನುಮಂತನಿಂದ ಕೂಡಿದ ಪಂಚಮುಖದೊಂದಿಗೆ, ಅಂದರೆ 5 ಮುಖದೊಂದಿಗೆ ರಾಘವೇಂದ್ರ ಸ್ವಾಮಿ ಮುಂದೆ ಪ್ರತ್ಯಕ್ಷರಾಗಿದ್ದಾರೆ. ಹಾಗೆ ರಾಘವೇಂದ್ರ ಸ್ವಾಮಿಗಳು ಹನುಮಂತನನ್ನು ನೋಡಿ ಹಾಡಿ ಹೊಗಳಿದ ಮೇಲೆ ಅವರು ಜೀವ ಸಮಾಧಿಯನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ತಪಸ್ಸು ಮಾಡಿದ ಮೇಲೆ ಪಂಚಮುಖಿ ಆಂಜನೇಯ ಹಾಗೆ ಕೊಲ್ಲಾಪುರ ಮಹಾಲಕ್ಷ್ಮಿ, ವೆಂಕಟೇಶ್ವರ ಸ್ವಾಮಿ ಮತ್ತು ವಿಷ್ಣು ವರಾಹ ರೂಪದಲ್ಲಿ ಕಾಣಿಸಿಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ.
ಇಲ್ಲಿ ನೋಡಿ ಒಂದು ಕಲ್ಲು ಕಾಣಿಸ್ತಿದೆಯಲ್ಲ, ಇದು ಪುಷ್ಪಕ ವಿಮಾನ ಅಂತ ಹೇಳ್ತಾರೆ. ಅಂದರೆ ಆಂಜನೇಯ ಸ್ವಾಮಿ ಇದನ್ನು ಬಳಸ್ತಿದ್ರು ಅಂತ ಒಂದು ನಂಬಿಕೆ ಇದೆ ನೋಡಿ. ಪುಷ್ಪಕ ವಿಮಾನ ನೋಡೋದಕ್ಕೆ ಸೇಮ್ ವಿಮಾನ ಥರ ಇದೆ. ಹಾಗೆ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ಬಳಸ್ತಿದ್ದಂತಹ ಒಂದು ಕಲ್ಲಿದೆ, ಅದು ಹಾಸಿಗೆ ದಿಂಬು. ಆಂಜನೇಯ ಸ್ವಾಮಿ ಇದನ್ನು ಹಾಸಿಗೆ ಹಾಗೆ ದಿಂಬು ಥರ ಇದನ್ನು ಬಳಸ್ತಿದ್ರು ಅಂತ ಹೇಳಲಾಗುತ್ತೆ ನೋಡಿ. ಇದು ಸೇಮ್ ನೋಡೋದಕ್ಕೆ ಹಾಸಿಗೆ ಥರನೇ ಇದೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಸೇವೆ ಎಲ್ಲ ಮಾಡ್ತಾಯಿದ್ರು. ಆಂಜನೇಯ ಸ್ವಾಮಿಗೆ ಏನಾದರೂ ಅಂದ್ಕೊಂಡಿದ್ರೆ ಅದು ನೆರವೇರಿದ್ರೆ ಈ ಥರ ಸೇವೆ ಹರಕೆ ಎಲ್ಲ ಮಾಡ್ತಾರೆ. ಆವಾಗಲೇ ನಾನು ಹೇಳ್ದಂತಹ ಚರಿತ್ರೆನ ಇಲ್ಲಿ ಹಾಕಿದ್ದಾರೆ ನೋಡಿ, ಎಲ್ಲ ಪೇಂಟ್ ಮಾಡಿದ್ದಾರೆ. ಸ್ವಾಮಿಗಳು ಇಲ್ಲಿ ತಪಸ್ಸು ಮಾಡಿದ್ದು, ಹಾಗೆ ದೇವರೆಲ್ಲ ಪ್ರತ್ಯಕ್ಷ ಆಗಿದ್ದು, ಅದನ್ನೆಲ್ಲ ಒಂದು ಇಲ್ಲಿ ಒಂದು ಪೇಂಟ್ ಥರ ಮಾಡಿ ಹಾಗೆ ಮೇಲೆ ಶಾರ್ಟಾಗಿ ಒಂದು ಸ್ಟೋರಿನೂ ಸಹ ಹಾಕಿದ್ದಾರೆ ಇಲ್ಲಿ. ನಾವು ಹೋದಾಗ ಕಂಟಿನ್ಯೂ ರಜಾ ಇತ್ತು. 24th, 25th, 26th 3 ದಿನ ಕಂಟಿನ್ಯೂ ರಜಾ ಇರೋದ್ರಿಂದ ಎಲ್ಲೂ ಅಷ್ಟೇ ರೂಮ್ ಸಿಗಲೇ ಇಲ್ಲ ನಮಗೆ. ತುಂಬ ಕಷ್ಟಪಟ್ಟ ಮೇಲೆ ಒಂದು ಹೋಮ್ ಸ್ಟೇ ಅಂತ ಹೇಳ್ಬೋದು, ಅದು ಸಿಕ್ತು.
ಈಗ ಸಂಜೆ 6 ಗಂಟೆ ಆಗಿದೆ. ಇವಾಗ ಮಂತ್ರಾಲಯ ರೀಚ್ ಆಗಿದ್ದೀವಿ. ಇವಾಗ ದೇವರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಎಷ್ಟು ರಶ್ ಇದೆ ಅಂತ ಗೊತ್ತಿಲ್ಲ, ಹೋಗ್ತೀವಿ. ಇವತ್ತು ದರ್ಶನ ಆಗಿಲ್ಲ ಅಂದ್ರೆ ಬೆಳಗ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಎಲ್ಲರೂ ರೆಡಿ ಆಗಿದ್ದೀವಿ. ಇದು ನಾವಿರುವಂತಹ ರೂಮ್. ಹತ್ತು ರಾಯನ್ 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 ಇಲ್ಲ ಬಂಗಾರ.
ನಾವೆಲ್ಲ ರೆಡಿಯಾಗಿ ಮಠಕ್ಕೆ ಹೋಗೋ ಅಷ್ಟೊತ್ತಿಗೆ ಒಂದು 5:30 6 ಗಂಟೆ ಆಯಿತು. ಯಾರಾದರೂ ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತ ಅಂದರೆ ಅವ್ರಿಗೊಂದು ಸಜೆಷನ್ ಕೊಡೋದಕ್ಕೆ ಇಷ್ಟಪಡ್ತೀನಿ ನಾನು. ನೀವು ಬೆಳಗ್ಗೆ ದೇವರ ದರ್ಶನ ಮಾಡೋದಕ್ಕಿಂತ ರಾತ್ರಿ ನೀವು ರಾಯರ ದರ್ಶನ ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಇಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ, ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಅನಿಸುತ್ತೆ. ಹಾಗೆ ರಾಯರ ಮೂರ್ತಿಯನ್ನು ಇಲ್ಲಿ ರಥೋತ್ಸವ ನಡೆಸ್ತಾರೆ. ರಾಯರ ಮೂರ್ತಿಯನ್ನು ಕೂರಿಸ್ಕೊಂಡು ಇಲ್ಲಿ ಬಂಗಾರದ್ದು, ಬೆಳ್ಳಿದು, ಹಾಗೆ ನವರತ್ನದ್ದು, ಹಾಗೆ ಗಂಧದ್ದು, ಹಾಗೆ ಗಜವಾಹನ, ಹೀಗೆ 4ರಿಂದ 5 ರೀತಿಯಲ್ಲಿ ದೇವರ ರಥೋತ್ಸವ ನಡೆಯುತ್ತೆ. ಅದನ್ನು ಅಷ್ಟೇ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ದೇವರ ಉಯ್ಯಾಲೆ ಸೇವೆಯೂ ನಡೆಯುತ್ತೆ. ಒಂದು 8:30 ಮೇಲೆ ದೇವರನ್ನು ಉಯ್ಯಾಲೆಯಲ್ಲಿ ಮಲಗಿಸಿ ತೂಗ್ತಾರೆ. ಅದನ್ನು ಅಷ್ಟೇ, ಅದನ್ನು ನೋಡೋದಕ್ಕೆ ನಮಗೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದೆಲ್ಲ ನೋಡೋದಕ್ಕೆ ಒಂದು ಭಾಗ್ಯ ಅಂತ ಹೇಳ್ಬೋದು ಅಲ್ವಾ.
ಎಲ್ಲಿ ರಾಯರು ಇರ್ತಾರೋ ಅಲ್ಲಿ ಹಸುಗಳಿರುತ್ತೆ ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಕರೆಕ್ಟ್ ಅಂತ ಹೇಳ್ಬೋದು. ಯಾಕಂದರೆ ದೇವಸ್ಥಾನದ ಸುತ್ತ ಈ ಥರ ಹಸುಗಳೆಲ್ಲ ಕೂತಿದ್ವು. ಕಂಟಿನ್ಯೂಸ್ 3 ದಿನ ರಜಾ ಇತ್ತು. ನಾವು ಸ್ಯಾಟರ್ಡೇ ಹೋಗಿದ್ವಿ. ಸ್ಯಾಟರ್ಡೇ, ಸಂಡೇ ಹಾಗೆ ಮಂಡೇ 3 ದಿನ ರಜಾ ಇತ್ತು. ಆದ್ರೂ ನಾವು ಹೋಗಿದ್ದ ಟೈಮಲ್ಲಿ ಅಷ್ಟೊಂದು ರಶ್ ಇರಲಿಲ್ಲ. ದೇವರ ದರ್ಶನ ನೀಟಾಗಿ ಮಾಡ್ಕೊಂಬಂದ್ವಿ. ಒಂದು 10 ನಿಮಿಷದೊಳಗೆ ನಾವು ದೇವಸ್ಥಾನದ ಒಳಗಡೆ ಹೋಗಿ ರಾಯರ ದರ್ಶನ ಮಾಡ್ಕೊಂಬಂದ್ವಿ. ನನಗೆ ಸಮಾಧಾನ ಆಗಲಿಲ್ಲ. ಒಂದು ಸಲ ನಾನು 2 ಸಲ ಹೋಗಿ ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದೆ ನಾನು. ಒಳಗಡೆ ನಾವು ಫೋಟೋ ತೆಗೆಯೋಕ್ಕೆ ಅಲೋ ಇರಲ್ಲ, ಅದಕ್ಕೋಸ್ಕರ ನೋಡಿ ಇಲ್ಲಿ ನಿಮಗೆಲ್ಲರಿಗೂ ದೇವರ ದರ್ಶನ ಆಗಲಿ, ರಾಯರ ದರ್ಶನ ಆಗಲಿ ಅಂತ ನಾನು ಹೊರಗಡೆದೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನೊಂದು ವಿಷಯ ಹೇಳ್ತೀನಿ, ನಾವು ಯಾವ ದೇವಸ್ಥಾನಕ್ಕೆ ಹೋದ್ರೂ ದೇವರ ದರ್ಶನ ಮಾಡಿದ ಮೇಲೆ ಕಳಸ ಅಂದರೆ ಈ ಗೋಪುರನ ನಾವು ನೋಡಲೇಬೇಕಂತೆ. ಯಾಕಂದರೆ ನಾವು ದೇವರ ದರ್ಶನ ಮಾಡಿದಷ್ಟೇ ಪುಣ್ಯ ಈ ಗೋಪುರನ ನೋಡಿದರೆ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ರಾಯರು ನಮ್ಮನ್ನು ಯಾವಾಗ ಕರೆಸ್ಕೊತಾರೆ ಅಂತ ಅವರೇ ಅದನ್ನು ಡಿಸೈಡ್ ಮಾಡಬೇಕಂತೆ. ಯಾಕಂದರೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಮಂತ್ರಾಲಯಕ್ಕೆ ದೇವರ ದರ್ಶನ ಮಾಡೋದಕ್ಕೆ ಆಗಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಅದು ನಿಜವಾಗ್ಲೂ ಕರೆಕ್ಟ್ ಅಂತ ಹೇಳ್ಬೋದು. ಯಾಕಂದರೆ ಹೋದ ತಿಂಗಳು ನಾವು ಬರಬೇಕು ಅಂತ ಒಂದು 2 ಸತಿ ಟ್ರೈ ಮಾಡಿದ್ರೂ ಅದು ಏನೇನೋ ಕಾರಣದಿಂದ ಅದು ಕ್ಯಾನ್ಸಲ್ ಆಯಿತು. ಅದು ಇವಾಗ ಹೋಗಬೇಕು ಅಂತ ಆ ಟೈಮು ಬಂತು ನೋಡಿ. ಹಾಗೆ ನಾನು ಇಷ್ಟು ವರ್ಷ ನಾನು ದೇವಸ್ಥಾನಕ್ಕೆ ಹೋದ್ರೂ, ಇಷ್ಟು ವರ್ಷ ನಾನು ಮಠಕ್ಕೆ ಹೋದ್ರೂ ನನಗೆ ಈ ರೀತಿಯಾದಂತಹ ದರ್ಶನ ನಿಜವಾಗ್ಲೂ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ನಾನು ಯಾವಾಗಲೂ ಬೆಳಗ್ಗೆ ದರ್ಶನಕ್ಕೆ ಬರ್ತಾಯಿದ್ವಿ, ನಾವು ನೈಟು ಹಾಲ್ಟಾಗಿ ಬೆಳಗ್ಗೆ ಬಂದು ದೇವರ ದರ್ಶನ ಮಾಡ್ಕೋತಾ ಇದ್ವಿ. ನಮ್ಮ ದೊಡ್ಡಪ್ಪ ಈ ಥರ ನೈಟು ಹೋದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನೈಟ್ ಕರ್ಕೊಂಬಂದರು. ನೋಡಿ ಇಲ್ಲಿ ಗಂಧದ ಹಾಗೆ ಬಂಗಾರದ ರಥೋತ್ಸವ ಇಟ್ಟಿದ್ದಾರೆ. ಸಂಜೆ 6 ಗಂಟೆ ಮೇಲೆ ರಾಯರ ಮೂರ್ತಿಯನ್ನು ಇಟ್ಕೊಂಡು ಈ ರೀತಿ ರಥೋತ್ಸವ ನಡೆಸ್ತಾರೆ. ಇಲ್ಲಿ ನೋಡಿ ಗಜವಾಹನ ರಥ ಅಂತ ಹೇಳ್ಬೋದು. ಇಲ್ಲಿ ಮೇಲೆ ಬಂಗಾರದ ಪಲ್ಲಕ್ಕಿ ಇಟ್ಟಿದ್ದಾರೆ. ಅದರಲ್ಲಿ ರಾಯರ ಮೂರ್ತಿಯನ್ನು ಕೂರಿಸಿ ಪೂಜೆ ಮಾಡಿ ಅದನ್ನು ದೇವರ ಸುತ್ತ ಮೆರವಣಿಗೆ ಮಾಡ್ತಾರೆ.
ನೆಕ್ಸ್ಟು ಇದು ಶ್ರೀಗಂಧದಿಂದ ಮಾಡಿರುವಂತಹ ರಥ. ಇದು ಶ್ರೀಗಂಧ ಮರದಿಂದ ಮಾಡಿರುವಂತಹ ರಥದಲ್ಲಿ ಗುರುಗಳ ಮೂರ್ತಿಗಳನ್ನು ಕೂರಿಸ್ಕೊಂಡು ದೇವಸ್ಥಾನದ ಸುತ್ತ ಮೆರವಣಿಗೆಯನ್ನು ಮಾಡ್ತಾ ಇದ್ದಾರೆ. ಶ್ರೀಗಂಧ ಮರದಿಂದ ಮಾಡಿರುವಂತಹ ರಥದ ರಥೋತ್ಸವ ಆದಮೇಲೆ ನೆಕ್ಸ್ಟು ಇಲ್ಲಿ ಬಂಗಾರದ್ದು ಹಾಗೆ ಬೆಳ್ಳಿದು ಮಾಡ್ತಾ ಇದ್ದಾರೆ ನೋಡಿ. ನಾನು ಇದನ್ನು ಮಾಡಬೇಕಾದ್ರೆ ಲೈವ್ ಮಾಡಿದ್ದೆ, ಅದಕ್ಕೋಸ್ಕರ ಇದನ್ನು ನೀಟಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಒಂದು ಕಡೆ ಬೆಳ್ಳಿದಿದೆ, ಇನ್ನೊಂದು ಕಡೆ ಬಂಗಾರದಿದೆ ನೋಡಿ. ಎರಡು ರಥದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮೂರ್ತಿಗಳನ್ನಿಟ್ಟು ರಥೋತ್ಸವನ ಮಾಡ್ತಾ ಇದ್ದಾರೆ, ಮೆರವಣಿಗೆ ಮಾಡ್ತಾ ಇದ್ದಾರೆ. ಕೊನೆಯದಾಗಿ ನವರತ್ನದ ರಥ ಇದು. ನವರತ್ನಗಳಿಂದ ಮಾಡಿರುವಂತಹ ಒಂದು ರಥದಲ್ಲಿ ರಾಯರ ಮೂರ್ತಿಗಳನ್ನು ಕೂರಿಸ್ಕೊಂಡು ದೇವಸ್ಥಾನದ ಸುತ್ತಲೂ ಮೆರವಣಿಗೆಯನ್ನು ಮಾಡಿದರು. ಇದು ಕೊನೆಯದಾದಂತಹ ಒಂದು ರಥೋತ್ಸವ ಅಂತ ಹೇಳ್ಬೋದು. ಎಲ್ಲ ರೀತಿಯ ರಥದ ರಥೋತ್ಸವ ಆದಮೇಲೆ ಇಲ್ಲಿ ನೆಕ್ಸ್ಟು ಇನ್ನೊಂದು ವಿಶಿಷ್ಟವಾದಂತಹ ಒಂದು ಸೇವೆ ಅಂದರೆ ಉಯ್ಯಾಲೆ ಸೇವೆ ಅಂತ ಹೇಳ್ಬೋದು. ಈ ಉಯ್ಯಾಲೆ ಸೇವೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಉತ್ಸವ ಮೂರ್ತಿಯನ್ನು ಅಲಂಕಾರ ಮಾಡಿರುವಂತಹ ಒಂದು ಉಯ್ಯಾಲೆಯಲ್ಲಿ ಕೂರಿಸಿ ದೇವರ ಭಜನೆ ಹಾಗೂ ಸ್ತೋತ್ರದೊಂದಿಗೆ ದೇವರನ್ನು ಉಯ್ಯಾಲೆಯಲ್ಲಿ ತೂಗ್ತಾರೆ. ಇಲ್ಲಿ ಬಂದಿರುವಂತಹ ಭಕ್ತರೆಲ್ಲ ಅಲ್ಲಿ ಕೂತ್ಕೊಂಡು ಅದನ್ನೆಲ್ಲ ಕಣ್ತುಂಬಿಕೊಂಡು ನಂತರ ಪ್ರಸಾದ ತೀರ್ಥನೆಲ್ಲ ತೆಗೆದುಕೊಳ್ತಾರೆ.
ಇಲ್ಲಿ ನಾವು ಯಾವುದೇ ರೀತಿಯಾದಂತಹ ಸೇವೆ ಮಾಡಬೇಕಂದ್ರೆ ಮೊದಲಿಗೆ ಟಿಕೆಟ್ ತೊಗೊಂಡಿರಬೇಕು. ಈ ಉಯ್ಯಾಲೆ ಸೇವೆ, ರಜತ, ಬಂಗಾರದ್ದು, ಹಾಗೆ ನವರತ್ನದ್ದು, ರಥೋತ್ಸವದ್ದು ಎಲ್ಲದಕ್ಕೂ ನಾವು ಮೊದಲೇ ಟಿಕೆಟ್ ತಗೊಂಡು ನಂತರ ಇಲ್ಲಿ ಈ ಸೇವೆಗಳನ್ನೆಲ್ಲ ನಡೆಸ್ಕೊಂಡು ಹೋಗ್ಬೋದು. ಇಲ್ಲಿ ನೆಕ್ಸ್ಟ್ ನಾವು ರಾಘವೇಂದ್ರ ಸ್ವಾಮಿಗಳ ಗುರುಗಳ ಇಲ್ಲಿ ಬೃಂದಾವನ ಇದೆ. ಒಂದು 3ರಿಂದ 4 ಗುರುಗಳದ್ದು ಬೃಂದಾವನ ಇದೆ. ಇದನ್ನು ಫೋಟೋ ತೆಗೆಯೋಕ್ಕೆ ಬಿಡಲಿಲ್ಲ ಅವರು, ಹಾಗೆ ಜಸ್ಟ್ ನಾನು ತೋರಿಸ್ತಾ ಇದ್ದೀನಿ. ಪ್ರಸಾದಕ್ಕೆ ಹೋಗೋಣ ಅಂದರೆ ತುಂಬಾ ರಶ್ ಇತ್ತು. ಮಕ್ಕಳನ್ನೆಲ್ಲ ಕರ್ಕೊಂಡು ಈ ರಶಲ್ಲಿ ಹೋಗೋಕ್ಕಾಗಲ್ಲ ಅಂತ ನಾವು ಹೊರಗಡೆನೇ ಊಟ ಮಾಡ್ಕೊಂಡ್ವಿ. ದೇವಸ್ಥಾನ ಪಕ್ಕದಲ್ಲಿ ಒಂದು ಹರಳಿ ಮರ ಇದೆ. ಹಾಗೆ ನಾವು ಮೊದಲು ರಾಯರ ದರ್ಶನ ಮಾಡೋದಕ್ಕಿಂತ ಮೊದಲು ಮಂಚಾಲಮ್ಮ ದೇವಿಯ ದರ್ಶನ ಮಾಡಬೇಕು. ಯಾಕಂದರೆ ಮಂಚಾಲಮ್ಮ ದೇವಿ ಈ ನಗರ ದೇವತೆ ಅಂತೆ. ಮಂತ್ರಾಲಯ ಅಂತ ಈಗೇನೋ ಹೆಸರಿದೆ ಅಲ್ಲ, ಅದು ಅದಕ್ಕಿಂತ ಮುಂಚೆ ಮೊದಲು ಮಂಚಾಲೆ ಅಂತ ಇತ್ತಂತೆ ಊರಿಗೆ ಹೆಸರು. ಇದು ನಗರ ದೇವತೆ. ಈ ದೇವರ ದರ್ಶನ ಮಾಡಿಕೊಂಡು ನಾವು ನೆಕ್ಸ್ಟ್ ರಾಯರ ದರ್ಶನ ಮಾಡಿಕೊಂಡ್ರೆ ಎಲ್ಲದೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನನ್ನ ಆರಾಧ್ಯ ದೈವ ಅಂತ ಹೇಳ್ಬೋದು ರಾಘವೇಂದ್ರ ಸ್ವಾಮಿಗಳು. ನನ್ನ ಕಷ್ಟದಲ್ಲಾಗಲಿ ನನ್ನ ಸುಖದಲ್ಲಾಗಲಿ ನನಗೆ ನನ್ನ ಬುದ್ಧಿ ಬಂದಾಗಲಿಂದಲೂ ನಾನು ಈ ದೇವರ ಭಕ್ತೆ ಅಂತ ಹೇಳ್ಬೋದು. ನನಗೆ ಎಂಥ ಸನ್ನಿವೇಶದಲ್ಲಾಗಲಿ ನಾನು ದೇವರನ್ನು ಒಂದು ಸಲ ನೆನೆಸ್ಕೊಂಡ್ರೆ ನನಗೆ ಅದು ಆದಷ್ಟು ಬೇಗ ಅದೆಲ್ಲ ನಿವಾರಣೆ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ರಾಘವೇಂದ್ರ ಸ್ವಾಮಿಗಳನ್ನು ನಂಬ್ಕೊಂಡವ್ರಿಗೆ ದೇವರು ಎಂದೂ ಕೈ ಬಿಡಲ್ಲ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಫಸ್ಟ್ ಟೈಮ್ ನನ್ನ ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅದನ್ನು ಪ್ರೆಸ್ ಮಾಡಿದರೆ ನನ್ನ ರೀಸೆಂಟ್ ವಿಡಿಯೋದ ನೋಟಿಫಿಕೇಷನ್ ಬಂದು ನಿಮಗೆ ತಲುಪುತ್ತೆ. Thank you so much.